ಹಾಯ್, ಹಲೋ, ನಮಸ್ಕಾರ. Welcome back to our YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಇದೇ ತಿಂಗಳು 23ನೇ ತಾರೀಕು ನಮ್ಮ anniversary. ಸೊ ಅದರ ಸೆಲೆಬ್ರೇಷನ್ಗೆ ಪ್ರಿಪರೇಷನ್ ಮಾಡೋಣ ಅಂತ ಈ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ. ಆ್ಯಕ್ಚುಲಿ ಶ್ವೇತಾಗೆ ಸೀರೆ ಕೊಡ್ಸೋಣ ಅಂತ ಅನ್ಕೊಂಡಿದ್ದೆ. ಚಿಕ್ಕಪಳ್ಳಿ ತುಂಬ ಚೆನ್ನಾಗಿರೋ ವೆರೈಟಿ ಸ್ಯಾರಿ ಸಿಗ್ತಾವಂತೆ. ಸೊ ಅಲ್ಲಿಗೆ
ಇನ್ನೊಂದೇನಪ್ಪ ಅಂತಂದರೆ, ನಮ್ಮ ಮದುವೆಲಿ ಆಲ್ಮೋಸ್ಟ್ ಅಲ್ಲೇ ಶಾಪ್ ಮಾಡಿರೋದು, ಎಂಗೇಜ್ಮೆಂಟ್.
ಹಾಂ, ಸೊ ಹಾಗಾಗಿ ಈಗ ನಾವು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ. ಬನ್ನಿ, ಅಲ್ಲಿ ಯಾವ ಥರ ಸೀರೆ ಸಿಗುತ್ತೆ ಅಥವಾ ಅಲ್ಲಿ ಏನೇನು ಕಲೆಕ್ಷನ್ ಇದೆ ಅಂತೆಲ್ಲ ನಿಮ್ಗೆ ತೋರಿಸ್ತಾ ಬರ್ತೀನಿ. ಯಾರೆಲ್ಲ ಈ ವಿಡಿಯೋ ಹೊಸದಾಗಿ ನೋಡ್ತೀರಾ, ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ. ಬಾ. ಹೆಂಗಿದೆ ಬಿಸಿಲು?
ಸಿಕ್ಕಾಪಟ್ಟೆ ಐತಪ್ಪ.
<laughs> ನೋಡಿ. ಚಿಕ್ಕಪೇಟೆಯಲ್ಲಿ ಸುಮಾರು ಕಡೆ ಸುತ್ತಾಡಿ ಶಾಪಿಂಗ್ ಮಾಡ್ತಾ ಇರಬೇಕಾದ್ರೆ ನನಗೆ ಈ ಐಟಮ್ ಸಿಕ್ತು. ಇದನ್ನು ನಾನು ಚಿಕ್ಕ ವಯಸ್ಸಲ್ಲಿ ತಿಂತಿದ್ದೆ. ಇದಕ್ಕೆ ನೀವೇನಂತೀರಾ ಅಂತ ಕಮೆಂಟ್ ಮಾಡಿ. ನಾನು ಇದೊಂದು ಪ್ಲೇಟ್ ತಗೊಂಡು ನನಗೆ ಭಾಳ ಇಷ್ಟ ಆಗಿ ಮತ್ತೆ ಇನ್ನೊಂದು ಪ್ಲೇಟ್ ತಗೊಂಡು ಶ್ವೇತ ಹತ್ರ ಹೋದೆ. ತಗೊಂಡ್ಯಾ?
ತಗೊಂಡೆ. ಕಾಣಿಸಲ್ಲ. ನೀನ್ ತಗೊಂಡ್ಯಾ? ತಿನ್ನು.
ತಗ.
ಬರ್ತಾನೆ ಇಲ್ಲ ನೋಡು, ಕೊಡ ಮನ್ಸಿಲ್ಲ ಅಂತ ಅರ್ಥ. ಚಿಕ್ಕಪೇಟೆಯಲ್ಲಿ ಶಾಪಿಂಗ್ ಮುಗಿಸ್ಕೊಂಡ್ವಿ. ಅದಾದಮೇಲೆ ಸಂತುಗೊಂದು ಹೆಲ್ಮೆಟ್ ನೋಡಬೇಕಿತ್ತು, ಹಾಗಾಗಿ ಹೆಲ್ಮೆಟ್ ತೊಗೊಳ್ಳೋಣ ಅಂತ ಹೋದ್ವಿ.
ಅಲ್ಲಿಂದ ಬರುವಾಗ ಶ್ವೇತಾಗೆ ಬೈಕ್ ಓಡ್ಸೋಕೆ ಹೇಳಿದೆ. ಇಬ್ಬರು ತುಂಬ ಟಯರ್ಡ್ ಆಗಿದ್ವಿ, ಅದಕ್ಕೆ ಸ್ವಲ್ಪ ರೆಸ್ಟ್ ತೊಗೊಂಡು ಆಮೇಲೆ ಹೊರಗಡೆ ಹೋಗೋಣ ಅಂತ ಮನೆಗೆ ಹೋದ್ವಿ.
ಏನೋ ಆಡ್ತಿದ್ದಲ್ಲ, ಆಡು ಆಡು.
ಮರೆಯಲಾರೆ ನಾನಿನ್ನ ಮರೆಯಲಾರೆ.
ದಾವಣಗೆರೆ ಬೆಣ್ಣೆ ಮಸಾಲ, ಮಸಾಲ ಬೆಣ್ಣೆ,
ಬೆಣ್ಣೆ ಮಸಾಲ ಸೂಪರಾ? ಗುಡ್.
ಸೂಪರ್.
ನಾನು ತಿಂತಾ ಇದ್ದೀನಿ ದಾವಣಗೆರೆ ಬೆಣ್ಣೆ ಮಸಾಲ. ಮೇನ್ ಹಾಕ್ಸ್ಕಂತ್ಯಾ?
ನೀನು ಹಾಕಿಲ್ಲ?
ನಾನು ಹೆಂಗ್ ಬೇಕಂಗೆ ಹಾಕಿದ್ರೆ ಆ್ಯಕ್ಚುಲಿ ಹಿಂಗೆ ಡೈರೆಕ್ಟ್ ಬರ್ತಾ ಮೆಹಂದಿ ನೋಡಿದೆ, ನೆನಪಾಯ್ತು ಮೆಹಂದಿ ಹಾಕ್ಸನ್ ಏನು ಅಂತ. ನಮ್ಮ ಮನೆ ಹತ್ರನೇ ಐತೆ, ಮೆಹಂದಿ ಹಾಕ್ಸ್ಕೊಂಬಿಡಮ್ಮ, ಚೆನ್ನಾಗಿರುತ್ತೆ. ಓಕೆನಾ? ಬನ್ನಿ. ಮೆಹಂದಿ ಹಾಕ್ಸಿದ ತಪ್ಪಿಗೆ ನಾನು ಊಟ ಮಾಡಿಸ್ಬೇಕು ಇವಾಗಲ್ಲ,
ಎಕ್ಸಾಕ್ಟ್ಲಿ. ಊಟ ಮಾಡಿಸಿ.
ತಿನ್ನಿಸ್ಬೇಕಾ?
ಎಸ್,
ಆಯ್ತು ತಡಿ, ಇನ್ನೂ ಒಣಗಿಲ್ಲ ಇವು.
ಅದು ಒಣಗಲ್ಲ ಇವತ್ತು, ಊಟ ಆದಮೇಲೆ ಅವತ್ತು.
ಸೊ ನಿನ್ನೆ ಶಾಪಿಂಗ್ ಎಲ್ಲ ಮುಗೀತು. ಇವತ್ತು ಬೆಳಗ್ಗೆ ಎದ್ದು ಬೇಗ ಕೆಲಸಗಳನ್ನು ಮುಗಿಸ್ಕೊಂಡು ಈಗ ಪೂಜೆ ಶುರು ಮಾಡಿದ್ವಿ. ಪೂಜೆ ಮುಗಿಸ್ಕೊಂಡು ಆಚೆ ಹೋಗ್ಬೇಕು, ದೇವಸ್ಥಾನಕ್ಕಾದರೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ನೋಡೋಣ.
ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ಈಗ ಪೂಜೆ ಮಾಡ್ತಾ ಇದ್ದೀನಿ.
ಈ ಕಡೆ ಕೊಡು. ಹ್ಞೂ,
ಈ ಫೋಟೋನ ಬಂದ್ಬಿಟ್ಟು ನಾವು ಮಂತ್ರಾಲಯದಿಂದ ತಂದಿದ್ವಿ. ತುಂಬ ಇಷ್ಟಪಟ್ಟು ತಗೊಂಡು ಬಂದು ಫೋಟೋ ಅದು.
ಇದು ದಿನ ಪೂಜೆಗೆ ಸೂಟ್ ಆಗಲ್ಲ, ಬಾಡಾರಿ ಗ್ಲಾಸ್ ಎಲ್ಲ ತಗೊಳ್ರಿ ಅಂದರು. ಬಟ್ ಈ ಫೋಟೋ ತುಂಬ ಚೆನ್ನಾಗಿತ್ತು, ಅದಕ್ಕೆ ನಾವು ಹೋಗಿ ತಗೊಂಡು ಬಂದ್ವಿ. ನಾವು ಮುಂಚೆ ಹೋದಾಗ ನೋಡಿದ್ವಿ, ಮನೆ ಮಾಡಿದ್ಮೇಲೆ ತಂದು ಹಾಕ್ಬೇಕು ಇಲ್ಲೊಂದು ಫೋಟೋ ಅಂತ.
ವಾಲ್ನ ಅದಕ್ಕೋಸ್ಕರ ಅಂತಲೇ ಹಂಗೆ ಬಿಟ್ಟಿದ್ವಿ, ಏನೂ ಹಾಕ್ಲಾರ್ದೆ.
ಹ್ಞೂ
ಅಲ್ಲಿ ರಾಘವೇಂದ್ರನ ಫೋಟೋನೇ ಬರಬೇಕು ಅಂತ ನನ್ನದೊಂದು ಆಸೆ ಇತ್ತು.
ಫೈನಲ್ 3-3.5 ತಾಸು ಆದಮೇಲೆ ಸೀರೆ ಉಟ್ಕೊಂಡು ರೆಡಿ ಆಗೋಣ. ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗಿ ಬಂದು ಮನೇಲಿ ಒಂಚೂರು ಸೆಲೆಬ್ರೇಷನ್ ಮಾಡೋಣ ಅಂತ ಪ್ಲ್ಯಾನು. ಹೆಂಗೆ ಕಾಣ್ತೀರ ನೋಡಿ ಹೇಳಿ. ನನಗೆ ಈ ಥರ ಕಾಸ್ಟ್ಯೂಮ್ಸ್ ಎಲ್ಲ ಹಾಕೋಕೆ ಭಾಳ ಮುಜುಗರ. ತುಂಬ ಕಷ್ಟಪಟ್ಟು ಹಾಕೊಂಡಿದ್ದೀನಿ. ಯಾವಾಗ ದೇವಸ್ಥಾನಕ್ಕೆ ಹೋಗಿ ಬರ್ತೀನೋ ಅಂತ ವೇಟಿಂಗ್. ಈಗ ರಾಜರಾಜೇಶ್ವರಿ ನಗರದಲ್ಲಿರೋ ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಒಳಗಡೆ ಶೂಟ್ ಮಾಡೋಂಗಿಲ್ಲಂತೆ, ಅಂದರೆ ತುಂಬ ಸ್ಟ್ರಿಕ್ಟ್ ಅಂದರೆ ಸ್ಟ್ರಿಕ್ಟ್ ಇದ್ದಾರೆ. ನಾನು ಸುಮ್ಮನೆ ಜಸ್ಟ್ ಒಂದು ಮೊಬೈಲ್ ಹಿಂಗೆ ಹೊರಗೆ ತೆಗೆದ್ರೆ ಒಂದು ಇಬ್ಬರು ಮೂರು ಅಂದ್ಬಿಟ್ರೆ, ಶೂಟ್ ಮಾಡಬೇಡ ಶೂಟ್ ಮಾಡಬೇಡ ಅಂತ. ಹಾಗಾಗಿ ಇಲ್ಲಿ ಏನು ಶೂಟ್ ಮಾಡೋಕ್ಕಾಗಿಲ್ಲ, ಅದಕ್ಕೆ ಫೋಟೋಸ್ ತೆಗೆದು ನಿಮಗೆ ತೋರಿಸ್ತಿದ್ದೀನಿ. ರೆಡಿನಾ?
ರೆಡಿ.
ಕೇಕಲ್ಲ ತಂದು ಆಲ್ರೆಡಿ.
ಎಸ್.
ಹೌದು, anniversary ಗೆ ಯಾವ ಸಾಂಗ್ ಆಡ್ತಾರೆ ಅಂತ ಗೊತ್ತಾ ನಿನಗೆ? ಅಲ್ಲ, we don't have any idea.
ಏನು ಆಡ್ಬೋದು? ಹಾಲು ಜೇನು ಒಂದಾದ ಹಾಗೆ ನನ್ನ ನಿನ್ನ ಜೀವನ.
ದಾದ ಹಾಗೆ ನನ್ನ ನಿನ್ನ ಜೀವನ. ಓಕೆ, ಮೊದ್ಲಕ್ಕೆ ನೀನು ಕಟ್ ಮಾಡೋಣ, ಸ್ಟಾರ್ಟ್ ಕರೆಂಗೆ.
ಎಸ್. ಅಷ್ಟೇನಾ? happy anniversary ಮುದ್ದು.
ನಿನಗೂ happy anniversary. ಭಾಳ ದೂರ ಆಗತ್ತೆ ನೋಡಿದ್ದು. ತೆಗಿಬಿಡೋಣ.
ತೆಗಿ ತೆಗಿ, ಬೇಗ ತೆಗಿ.
ಓಕೆ, ಒಂದು ನಾನು ಇಟ್ಕೊಳ್ಳ. ಒನ್ ರೆಡಿ.
ಉಲ್ಟ.
ಹ್ಞೂ, ಜಾಣಿ ಇದೊಂದ.
ತಗ. Love you, happy anniversary.
ಹ್ಞೂ
Cream ಐತದ ಬಾರೆ ಭಾಳ. ಯಾಕೋ ಗಂಟಲಲ್ಲಿ ಕಿಚ್ ಕಿಚ್.
ಹ್ಞೂ love you too, happy anniversary. ಏನು ಸಮಾಚಾರ, ಹೆಂಗ ಅನ್ಸ ಒಂದು ವರ್ಷ ಹೇಳ.
ಹಾಂ, ನಾನು ಕೇಳ್ಬೇಕು, ನೀನು ಹೇಳು, ನೀನು ಹೇಳು.
ಇಲ್ಲ, ಒಂದು ವರ್ಷದಾಗ 6 ತಿಂಗಳು ಸಿನಿಮಾಗೆ ಇಟ್ಟಿನಿ, ಆ 3 ತಿಂಗಳು ಮನೆ ಹೊಡ್ಕಕ್ಕೆ ಇಟ್ಟಿನಿ, ಈಗ 3 ತಿಂಗಳು ಮನೆಗಿದ್ದೀವಿ.
ಹೌದು ಹೌದು, ಆ ಮನೆಗೂ ಅರ್ಧಂಬರ್ಧ ಇದ್ವಿ.
ಅದ್ರಾಗ ಒಂದು ತಿಂಗಳು ಹೊಸಪೇಟೆಗಿದ್ದಿ.
ಹೌದು.
ಹಾಂ, ಓಕೆ. ಈಗಿದೆ ಆ್ಯಕ್ಚುಲಿ ಶುರು ಆಗ್ತದೆ ಈಗ ಮದುವೆ ಆದ್ಮೇಲೆ ಇದ್ದ ಜೊತೆಗೆ ಇರೋದು ಹೆಂಗೆ ಏನಂತ. ಬಟ್ it's fine.
ನಮಗೆ ಇವಾಗಿಂದ ಆ್ಯಕ್ಚುಲಿ ಇನ್ನು ಏನಂತಾರೆ, ನೆಕ್ಸ್ಟ್ ಇಯರ್ಗೆ ಒಂದು ವರ್ಷ ಆದಂಗೆ ಲೆಕ್ಕ ನಮ್ಮ ಪ್ರಕಾರ ನೋಡಕ್ಕಿದ್ರೆ.
ಹೌದೌದು, 100%.
100%.
ಯಾಕಂದರೆ ಮದುವೆ ಆದಾಗಿಂದ ನಾವು ಅಷ್ಟು ಒಟ್ಟಿಗೆ ಅಂತ ಇಲ್ಲೇ ಇಲ್ಲ ಸಂತ ಹೇಳ್ದಂಗೆ.
ಭಾಳ ಜನ ಹೇಳ್ತಾರೆ ಲವ್ ಮಾಡಿದ್ರಲ್ಲ, ಲವ್ ಕಮ್ ಮ್ಯಾರೇಜ್ ಅದ್ರಾಗ ಏನಿರುತ್ತೆ ಅಂತ. As an husband and wife ಆಗಿ ಕೆಲವೊಂದಿಷ್ಟು ಇರ್ತಾವಲ್ಲ, ಅವು ನಮ್ಮಿಬ್ಬರ ಮಧ್ಯೆ ಮದುವೆ ಆದ್ಮೇಲಿದ್ದ ಈ ವರ್ಷದವರೆಗೂ, ಅಂದರೆ ಇವಾಗಿನ ಡೇಟ್ವರೆಗೂ ಕಡಿಮೆ. ಯಾಕಂದ್ರೆ 6 ಮಂತ್ಸ್ ನಾನು ಜುಗಲ್ ಬಂದು ರಿಲೀಸ್ವರೆಗೆ ಇದ್ದೆ, ಅದಾದ್ಮೇಲೆ 3 ಮಂತ್ಸ್ ಮನೆ ಹುಡ್ಕಕ್ಕಿದ್ದೆ, ಅದಾಗ ಹೊಸ ಮನೇಲಿ 3 ತಿಂಗಳು 1 ತಿಂಗಳು ಹೊಸಪೇಟೆಗೆ ಇದ್ವಿ. ಸೊ ಹಂಗಾಗಿ ಬಟ್ it's fine, ಚೆನ್ನಾಗಿದೆ ಜರ್ನಿ, ಖುಷಿ ಖುಷಿಯಾಗಿದ್ದೀವಿ.
ಇನ್ನೊಂದೇನಪ್ಪ ಅಂತಂದರೆ ಇಬ್ರಿಗೂ ನಾವು ಮದುವೆ ಆಗಿದ್ದೀವಿ ಅಂತ ಅನಿಸ್ತಾನೆ ಇಲ್ಲ. ಇನ್ನು ಅವಾಗ ಹೆಂಗಿದ್ವೋ ಲವರ್ಸ್ ಥರ
ಹಂಗೆ ಏನು
ಹಂಗೆ ಅದೇ ಚೆನ್ನಾಗಿ ಅನಿಸುತ್ತೆ.
ಬಟ್ ಅದು ಚಿಕ್ಕ ಪುಟ್ಟ ಜವಾಬ್ದಾರಿ, ಈ ಗ್ಯಾಸ್ ಕನೆಕ್ಷನ್ನು, ಮನೆ ಸಾಮಾನುಗಳು ತರೋದು, ಫ್ರಿಜ್ ತರೋದು, ಈ ಥರದ ಚಿಕ್ಕ ಪುಟ್ಟ ಜವಾಬ್ದಾರಿಗಳು.
ಸಂಸಾರ ಅಂತ ಸ್ಟಾರ್ಟ್ ಆದಮೇಲೆ
ಡಿಸಿಷನ್ ತಗೊಳಕ್ಕೆ ನಾವಿಬ್ಬರು ಹೊಸಬ್ರಲ್ಲ, ನಮಗೆ ಒಂಚೂರು ಇರ್ಸು ಮುರ್ಸು, ಟೆನ್ಷನ್ನು, ಇದು ಕರೆಕ್ಟಾ ಇದು ರಾಂಗಾ, ಸೊ ಆ ಥರದ್ದೆಲ್ಲ ಅನಿಸ್ತಿರುತ್ತೆ. ಬಟ್ ಜೀವನ ಎಲ್ಲ ಕೆಲಸ್ಕೊಡುತ್ತೆ. ನಾನು ಅದೇ ನಮ್ಮ ಸೀನಿಯರ್ಸ್ಗಳಿಗೆ ಫೋನ್ ಮಾಡಿ ಕೇಳ್ತಿರ್ತೀನಿ, ಏನಿದೆ ಹಿಂಗೆ ಕರೆಕ್ಟಾ ಇದು ರಾಂಗ ಅಂತ. ಅವ್ರು ಏನಾದ್ರು ಹೇಳ್ತಿರ್ತಾರೆ ಹಂಗೆ. ಬಟ್ ಚೆನ್ನಾಗಿ ಹೋಗ್ತಿದೆ, ಏನು ತೊಂದರೆ ಇಲ್ಲ. ಅದೇ ಜೊತೆಗಿದ್ದು ಕಂಟೆಂಟ್ಗಳು ಮಾಡ್ಬೇಕು ಅಂತ ಅನ್ಕೊಂತಿದ್ದೀವಿ, ಅದನ್ನೊಂದಿಷ್ಟು ಮಾಡ್ತಾ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀವಿ ಅಷ್ಟೆ. ಮತ್ತೆ
ಹೇಳ್ಬೇಕು ನೀನೆ.
ಹೇಳ್ಬೇಕಪ್ಪ ನೀನು. ಎಲ್ಲರೂ ಅದೇ ಮುಂದಿನ ವರ್ಷಕ್ಕೆಲ್ಲ ಒಂದು ಪಾಪು ತಕ್ಕೊಡು, Vajra Sakhi ಮುತ್ತು ರತ್ನ ಕೊಡು ಅಂತ ಕೇಳ್ತಾರ, ನೋಡೋಣ. ಓಕೆನಾ?
ಎಸ್, ಈ ವರ್ಷ ಹೆಚ್ಚು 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 ಹೆಚ್ಚಾಗಲಿ.
ಸೊ ಯಾರೆಲ್ಲ ಹೇಳು. ಸೊ ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ಇದೇ ರೀತಿ ಸೆಲೆಬ್ರೇಟ್ ಮಾಡೋಂಥ ಇನ್ನು ಇವೆಂಟ್ಗಳು ನಿಮ್ಮ ಜೀವನದಲ್ಲಿ ಅತಿ ಹೆಚ್ಚು ಬರಲಿ.
ಖುಷಿಯಾಗಿ.
ಬರ್ಡೇ ಆಗಿರಲಿ, ಸಕ್ಸಸ್ ಆಗಿರಲಿ, ಗೆಲುವು, ಸ್ಯಾಲ್ರಿ ಮತ್ತು ಏನಾರು ಇರಲಿ, ಎಲ್ಲರೂ ಖುಷಿ ಖುಷಿಯಾಗಿ ಗೆದ್ದು ಆರಾಮಾಗಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಾಗಿತ್ತು ನಮ್ಮ ಒಂದು ವರ್ಷದ ಮದುವೆ ವಾರ್ಷಿಕೋತ್ಸವ ದಿನಾಚರಣೆಯ ಅಂಗವಾಗಿ ಮಾಡಿರೋಂಥ ವ್ಲಾಗು. ಸೊ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಸೊ ಇನ್ನೇನು ವಿಡಿಯೋ ಮುಗಿಸೋಣ. ಸೊ thanks for watching. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.
ಬಾಯ್.